ಇವತ್ತು ಭೀಮ್ ಅಮಾವಾಸ್ಯೆ ಐತ್ರಿ, ಅದಕ್ಕೆ ಗಂಡನ ಪಾದ ಪೂಜೆ ಮಾಡಾಕ್ತೀವಿ. ಪಾದ ಪೂಜೆ ಮಾಡಕ್ಕೆ ಅಲ್ಲಿ ಏನೂ ವ್ಯವಸ್ಥೆ ಇರಲಿಲ್ಲ. ಹಂಗೆ ಕಿಸಂದ್ರ ಕಾಲು ಬಿದ್ದು ಆಶೀರ್ವಾದ ತೊಗೊಳಕತ್ತೀವಿ. ಹುಡುಗರೆಲ್ಲ ಫೋಟೋ ತಕ್ಕೋತೀವಿ ಅಂತೇಳಿ ರೇಗ್ಸಾಕತ್ತಾರ. ಇವರು ಇದೇ ಸಿಕ್ಕಿದೆ ಚಾನ್ಸ್ ಅಂತ ಹ್ಯಾಂಗೆ ಮಾಡಾಕತ್ತಾರ ನೋಡ್ರಿ.
ಲಾಗ್ ಮಾಡತ್ತೀನಕ್ಕ. ಹೇ ಪು ಅಕ್ಕ.
ಫೋಟೋ. ಹಾ ರವಿಯಣ್ಣ ಚೆನ್ನಾಗಿ ಬೇ. ಏ ದಮ್ಮ ಹುಡುಗಿ ಬಂದಾರ ದಮ್ಮ. ಇನ್ನೊಂದ್ಸರಿ ಇನ್ನೊಂದ್ಸರಿ.
ಅಕ್ಕ ಬೇಕತ್ತೆ ಮಾಡತ್ತಾರಕ್ಕ.
ಚೆನ್ನಾಗಿ ರವಿಯಣ್ಣ ಸ್ವಲ್ಪ ಚೆನ್ನಾಗಿ. ಹಾ ಪರ್ಫೆಕ್ಟ್. ಹಾ ದಮ್ಮ ಅಮರಣ್ಣ ಕೈಗೆ ಕರೆಕ್ಟ್
ಅಡ್ಡ.
ನೋಡ್ರಿ, ಬೇಕತ್ಲೆ ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಒನ್ ಮೋರ್ ಒನ್ ಮೋರ್ ಅಂಥೇಳಿ ಒಬ್ರಾಗಿಂದ ಒಬ್ರು ಒಬ್ರಾಗಿಂದ ಒಬ್ರು ನಮಗೆ ಕಾಡಕತ್ ಬಿಟ್ಟಾರ್ರಿ. ಆ ಫೋಟೋ ತಕ್ಕೋತೀನಿ ನಾನು ನೆವದಾಗ ಹೊಳ್ಳಿ ಹೊಳ್ಳಿ ಕಾಲು ಬೀಳ್ಸ್ ಬೀಳ್ಸ್ಕೊಳಕತ್ತಾರ. ಮತ್ತು ನಾವು ಹೇಳಾಕು ಬಿಡಲ್ದು, ಒನ್ ಮೋರ್ ಒನ್ ಮೋರೇ ಚಲೋ ಬಂದಿಲ್ಲ ಅಂತ ಹೇಳಿ ರಿಟರ್ನ್ ರಿಟರ್ನ್ ಫೋಟೋ ತೆಗೆಸ್ಕೊಳಕತ್ತಾರೆ. ಹುಡುಗರೆಲ್ಲ ಸಿಕ್ಕಾಪಟ್ಟೆ ಮಜಾ ತೊಗೊಳಕತ್ಬಿಟ್ರೆ. ನಾವು ಇರಲಿ, ಗಂಡನ ಪಾ ಪಾದ ಬಿದ್ರೆ ಅಂದ್ರೆ ಗಂಡನ ಕಾಲು ಬಿದ್ದರೆ ಏನು ತಪ್ಪಿಲ್ಲಲ್ಲ. ಈಗ ನಮ್ಮ ಜೊತೆ ಇರೋ ಮಕ್ಕಳು ನಾಳೆ ತಿಳ್ಕೊತಾವ, ತಪ್ಪೇನಿಲ್ಲ ಅಂತ ಹೇಳಿ ಕೇಸಿಂದ್ರ ನಾವು ಅವ್ರು ಹೇಳ್ದಂಗೆ ಕೇಳಾಕತ್ತೀವಿ ರೀ. ಎಟ್ಟತನೂ ಕಾಲು ಬಿದ್ದೇವು ನೋಡ್ರಿ.
ಏ ಇಬ್ರು ಕಣ್ ನೋಡ್ರಿ ಈಗ. ಏ ಚುಟ್ಟು.
ಎಲ್ಲ ಪೂಜೆದು ಮುಗಿಸಿ ಊಟ ಮಾಡ್ದೇವ್ರಿ. ಒಂದಿಷ್ಟು ಪಾರ್ಸೆಲ್ ತಂದ್ವಿ. ಪಾರ್ಸೆಲ್ ತಂದು ಕಿಸಿಂದ್ರ ಊಟ ಮಾಡಿದ್ವಿ. ಊಟ ಮಾಡಿ ಇನ್ನೇನು ಮಕ್ಕೋಬೇಕಂತ ಅನ್ನೋದ್ರಾಗ ಎಲ್ಲರೂ ತರಲೆ ಎಬ್ಬಿಸ್ಬಿಟ್ರು. ಮಜಾ ಮಾಡೋಮ ಅಂತೇಳಿ ಹಾಡ ಹಾಡೋದು, ಡ್ಯಾನ್ಸ್ ಮಾಡೋದು ಮಾಡೋಮ ಅಂತೇಳಿ ಅಂದ್ರೆ ನಿನ್ನ ವಿಡಿಯೋದಾಗ ನೋಡಿರಿ, ಹಾಡಿನ ಪಂದ್ಯ ಒಂದು ಸಪ್ರೇಟಾಗಿ ವಿಡಿಯೋ ಬಿಟ್ಟಿದ್ದೆ, ಅದು ಹತ್ತು ನಿಮಿಷದಿಂದ ಅಂತೇಳಿ. ಇದ್ರೊಳಗೆ ಡ್ಯಾನ್ಸ್ ಅದು ಮಾಡಿವಿ. ಫುಲ್ ತರಲೆ ಮಾಡಾಕತ್ಬಿಟ್ರೆ ನಮ್ಮ ತಮ್ಮ ರವಿಗೆ ಕಾಡ್ಸಕತ್ಬಿಟ್ರೆ. ಅಲ್ಲಿ ನೋಡ್ರಿ ನಾ ಹೆಂಗೆ ಆಕರ್ಸಾಕತ್ತೀನಿ, ನಂಗೆ ಗೊತ್ತೇ ಇಲ್ಲ. ಏನೋ ಒಂಥರ ಮಾಡಾಕತ್ತಿದ್ವಿ ಅಲ್ಲಿ, ಅದು ಹಿಂಗೆ ಬಂದ್ಬಿಟ್ಟೈತಿ ಅಮಾಯಕಿ ಥರ. ಎಲ್ಲರೂ ಮಸ್ತ್ ಮಜಾ ಮಾಡಾಕತ್ತಿದ್ವಿ. ಇನ್ನೂ ಸ್ವಲ್ಪ ಕ್ಲಿಪ್ನ ಮಿಸ್ ಆಗ್ಯಾವ, ಹಾಗಾಗಿ ಇರ್ಲಕ್ಕ ಇದ್ದಿದ್ದೆ ಹಾಕಾಕತ್ತೀನಿ. ನೋಡಕತ್ರಿ ಬರ್ರಿ.
ಜೋಡಿ ತುಂಬಾ ಅದ್ಭುತವಾಗಿದೆ. ನಿಮ್ಮ ಜೋಡಿ ಮೇಲೆ ಯಾರ್ದು ದೃಷ್ಟಿ ಬೀಳದೇ ಇರಲಿ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ಕೊಂತೀನಿ. ನಿಮ್ಮ ಡ್ಯಾನ್ಸ್ ಹತ್ರ ತುಂಬಾ ಅದ್ಭುತವಾಗಿತ್ತು. ನಿಮ್ಮ ಡ್ಯಾನ್ಸ್ ಹೇಳ್ಕೊಟ್ಟಂತ ಪ್ರಜ್ವಲ್ ಮಾಸ್ಟರ್
ಪ್ರಜ್ವಲ್ ಮಾಸ್ಟರ್.
ಕೊರಿಯೋಗ್ರಾಫರ್.
ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ. ಇದೇ ರೀತಿ ಹೇಳ್ಕೊಡಿ. ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ಕೊಟ್ಟಿತ್ತು. ಅವ್ರು ಡ್ಯಾನ್ಸ್ ಏನ್ ಮಾಡಿದ್ರೆ ನೀವು ಹೇಳ್ಕೊಡೋದು ಇನ್ನೂ ಸ್ವಲ್ಪ ಚೆನ್ನಾಗಿ ಹೇಳ್ಕೊಡ್ಬೇಕಂತ ಹೇಳ್ತಾ ಇದ್ದೀನಿ. ಇಲ್ಲ ಮೇಡಮ್ ಅವ್ರಿಗೆ ಹೇಳ್ಕೊಡ್ತೀನಿ, ಮಾತಾಡಿ.
ಹೌದು, ಇದರಲ್ಲಿ ಅವ್ರ ಎಫರ್ಟ್ ಕಾಣಿಸ್ತಾ ಇದೆ, ಅವ್ರ ಶ್ರಮ, ಅವ್ರ ಎಕ್ಸ್ಪ್ರೆಷನ್ ಕಾಣಿಸ್ತಾ ಇದೆ.
ಹೇಳ್ಕೊಡೋ ಮಾಸ್ಟರ್.
ಇದರಲ್ಲಿ ಕೊರಿಯೋಗ್ರಾಫರ್ ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇದೆ. ಕೊರಿಯೋಗ್ರಾಫರ್ ಸ್ವಲ್ಪ ಇನ್ನೂ ಸ್ವಲ್ಪ ಅವರಿಗೆ ಇಂಪ್ರೂವ್ ಮಾಡ್ಬೇಕಂತ ಹೇಳ್ತೀನಿ. ಎಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಿ.
ಮೇಡಮ್ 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 ಒಂದು ನಿಮಿಷ.
ಇಲ್ಲಿಗೆ
ಮೇಡಮ್, ಕೊರೆ ಮಾಸ್ಟರ್ ಕೊರಿಯೋಗ್ರಾಫರ್ಗೆ ಹೇಳೋದು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಏನಾಗಿತ್ತಂದ್ರೆ ಅಣ್ಣ ಮತ್ತು ಅಶ್ವಿನಿ ಇಬ್ಬರು ಡ್ಯಾನ್ಸ್ ಮಾಡಿದರು. ಆ ಡ್ಯಾನ್ಸ್ ಮಾಡಿ ಇಬ್ಬಿಬ್ಬರು ಜಡ್ಜಸ್ ಅಂತೇಳಿ ಆಗಿದ್ವಿ. ಈಗ ನಾವು ಜಡ್ಜಸ್ ಆಗಿ ಕೂತಿದ್ವಿ. ನಾವು ಅವರಿಗೆ ಹೇಳಾಕತ್ತಿದ್ವಿ. ಕೊರಿಯೋಗ್ರ ಕೊರಿಯೋಗ್ರಾಫರ್ ಪ್ರಜ್ವಲ್ ಆಗಿದ್ದ. ನಾವು ಬೇಕತ್ಲೇ ಪ್ರಜ್ವಲ್ ಮೇಲೆ ಬಿಲೀವ್ ಮಾಡಾಕತ್ತಿದ್ವಿ. ಡ್ಯಾನ್ಸರ್ ಎಫರ್ಟ್ ಫುಲ್ ಇತ್ತು, ಬಟ್ ಕೊರಿಯೋಗ್ರಾಫರ್ ಸರಿ ಇಲ್ಲ ಅಂಥೇಳಿ ಈ ಥರ ಹೇಳಾಕತ್ತಿದ್ವಿ. ಅವರು ಜಡ್ಜಸ್ಸೇ ಸರಿ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ನಾ ಈ ಶೋನ ಬಿಟ್ಟು ಹೋಗ್ತೀನಿ ಬಿಟ್ಟು ಹೋಗ್ತೀನಿ ಅಂತ ಹೇಳ ಹೇಳಾಕತ್ತಿದ್ದೆ. ಎಲ್ಲರೂ ಬೇಡ ಬೇಡ ಅಂಥೇಳಿ ಕೆಲವು ಜನ ಹಿಂಗೆ ಈ ಥರದ್ದು ಒಂದು ಗೇಮ್ನ ಪ್ಲೇ ಮಾಡಿದ್ವಿ. ನಾವು ಎಲ್ಲರೂ ಜೋಡಿ ಜೋಡಿಯಾಗಿ ಡ್ಯಾನ್ಸ್ ಮಾಡೀವಿ. ಆ ಜೋಡಿ ಜೋಡಿಯಾಗಿ ಡ್ಯಾನ್ಸ್ ಮಾಡಿದ್ವಿ. ಇನ್ನೂ ಮತ್ತೊಂದು ಮತ್ತೊಂದೆಲ್ಲ ಮುಂದಿನ ಒಂದು ಶಾರ್ಟ್ ಮೂವಿ ಅಂಥೇಳಿ ಮಾಡೀವಿ, ಅದ್ರಾಗ ಬರ್ತೈತಿ. ಅದು ಇನ್ನೂ ಅದ್ಭುತವಾಗೈತಿ. ಅದು ಎಡಿಟ್ನ ಪ್ರ ಪ್ರಜ್ವಲ್ ಮಾಡ್ಯಾನ, ಅದು ಕ್ರೆಡಿಟ್ ಪ್ರಜ್ವಲ್ಗೆ ಹೋಗ್ಬೇಕು. ಆದ್ರೆ ಅದು ಬಿಡೋದು ನನ್ನ ಚಾನಲ್ ಒಳಗೆ ಬಿಡ್ತೀವಿ. ನೋಡಾಕತ್ರಿ, ಭಾರಿ ಮಸ್ತ್ ಐತಿ. ಎಲ್ಲರೂ ಸೇರಿ ಪಾಪ ನಮ್ಮ ತಮ್ಮ ರವಿಗೆ ಫುಲ್ಲ ತರಲೆ ಗೋಳು ಹೊಯ್ಕೊಳಕತ್ತಾರ. ಅವರಿಬ್ರು ಗಂಡ ಹೆಂಡತಿ ನಡುವ ಹಂಗೆ ಹಿಂಗೆ ಅಂತೇಳಿ ಕಿಸಿಂದ್ರ ತಂದಿಟ್ಟು ಕಿಸಿಂದ್ರ ನೋಡಾಕತ್ತಾರ. ಅಂದ್ರೆ ತಮಾಷೆಗಾಗಿ, ಆಮೇಲೆಲ್ಲ ತಮಾಷೆಗೆ ಅಂತೇಳಿ ಆಮೇಲೆಲ್ಲ ಹೇಳಿದ್ರು, ಇಲ್ಲ ನಾವೆಲ್ಲ ಮಾಡಿದ್ದು ತಮಾಷೆಗಾಗಿ, ಬೇಜಾರು ಮಾಡ್ಕೋಬೇಡ್ರಿ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಹೇಳಾಕತ್ತಾರ. ಮಾಡೋರು ಮಜಾ ಮಾಡಾಕತ್ವಿ, ಕೂತು ನೋಡಿ ಮಜಾ ತೊಗೊಳೋರು ಮಜಾ ತೊಗೊಳಕತ್ತಾರ. ಆಮೇಲೆ ಎಲ್ಲರೂ ಸೇರಿ ಡ್ಯಾನ್ಸ್ ಹೊಡೆದಿವಿ. ಸಿಂಗಲ್ ಸಿಂಗಲ್ ಆಗಿ ಡ್ಯಾನ್ಸ್ ಹೊಡೆದಿವಿ, ಸಿಂಗಲ್ ಸಿಂಗಲ್ ಆಗಿ, ಕಪಲ್ ಕಪಲ್ ಆಗಿ, ನಾನು ಅಶ್ವಿನಿ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಿ ಹೊಡೆದಿವಿ, ಕಪಲ್ ಕಪಲ್ ಆಗಿ ಹೊಡೆದಿವಿ, ಬೇರೆ ಬೇರೆದವರು, ನಾವು ರವಿ ಅಣ್ಣ ತಂಗಿಯಾಗಿ ಹೊಡೆದಿವಿ. ಈ ಥರ ಸಖತ್ತಾಗೈತಿ. ಈಗ ನಾವು ಏನೇನು ಮಾಡಿದ್ವಿ ಅಂದ್ರೆ ಕೋರ್ಟ ಕಚೇರಿ ಕೇಸ ಅಂಥೇಳಿ ಈ ಥರ ಎಲ್ಲ. ಅಂದ್ರೆ ರವಿ ಏನೋ ಒಂದು ಮಾತು ಹೇಳ್ಯಾನ, ಅದು ಸತ್ಯ. ಅವ ಹೇಳದೇ ಇರೋದನ್ನು ಹೇಳ್ಯಾನ ಹೇಳ್ಯಾನ ಅಂತ ಹೇಳಿ ಪ್ರಜ್ವಲ ನಮ್ಮ ಮನೆಯವರು ಅವನಿಗೆ ರೇಗ್ಸಾಕತ್ತಿದ್ರು. ನಾನು ಅಶ್ವಿನಿ ತಮ್ಮ ಅಂತೇಳಿ ಪ್ರ ರವಿ ಕಡಿಯಾಗಿದ್ವಿ. ರವಿ ಕಡಿಯಾಗಿ ಈ ಥರ ಕೋರ್ಟ ಶಿವಣ್ಣನ ಬಳಿ ಹೋಗಿ ನಾವು ಕಂಪ್ಲೇಂಟ್ ಕೊಡಾಕತ್ತೀವಿ. ಈ ಥರದ್ದೆಲ್ಲ ಗೇಮ್ನ ಪ್ಲೇ ಮಾಡಿದ್ವಿ. ಇಷ್ಟು ಎಂಜಾಯ್ ಮಾಡಿದ್ವಿ. ರಾತ್ರಿ ಹನ್ನೆರಡುವರೆ ಗಂಟೆ ತನಕ ಫುಲ್ ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡಿದ್ದಾದ ತಕ್ಷಣ ಸಾಕಿನ ಎಲ್ಲರೂ ಸೇರಿ ಒಂದು ಡ್ಯಾನ್ಸ್ ಹೊಡಿಮ ಅಂತ ಹೇಳ್ಕೇಸಿಂದ್ರ ಎಲ್ಲರೂ ಸೇರಿ ಒಂದು ಡ್ಯಾನ್ಸ್ ಹೊಡೆದೇವು ರೀ. ಆ್ಯಕ್ಚುಲಿ ಅದು ಹಾಡು ಹಾಕ್ಬೇಕಂದಿದ್ದೆ, ಕಾಪಿರೈಟ್ ಇಶ್ಯೂ ಬಂದೇ ಬರ್ತೈತಿ. ಯಾಕಂದ್ರೆ ನಾನು ಒಂದು ಸಲ ಕಾರೊಳಗೆ ಹೋಗಾಗ ಹಾಕಿದ್ದೆ. ಆ್ಯಕ್ಚುಲಿ ನಾನು ಹಾಡಿದ್ದೆ, ಅದು ಹಿಂದೆ ಸಣ್ಣಗೆ ವಯಸ್ಸಿತ್ತು ಅಂದರೂ ಕಾಪಿರೈಟ್ ಇಶ್ಯೂ ಬಂದಿತ್ತು. ಹಂಗಾಗಿ ಆ ಸಾಂಗ್ ಹಾಡಾಕತ್ತಿಲ್ಲ. ಇದು ಯಾವುದಂದ್ರೆ ಅದೇನೋ ಐತಲ್ಲಪ್ಪ, ಡೈ ಡೈರು ಮಸ್ತ್ ಮಸ್ತ್ ಹುಡುಗಿ ಬಂತು ಡೈ ಡೈರು, ಆ ಸಾಂಗ್ ಇದು. ರಾತ್ರಿ ಅಷ್ಟೆಲ್ಲ ಮಾಡಿ ಸುಸ್ತಾಗಿ ಮಕ್ಕೊಂಡಿವ್ರಿ. ಮಕ್ಕೊಂಡು ಮುಂಜಾನೆ ಮುಂಜಾನೆ ಜಲ್ದಿ ಅದಕ್ಕೆ ರಾಯರ ದರ್ಶನಕ್ಕೆ ಅಂತೇಳಿ ಬಂದೇವು ನೋಡ್ರಿ. ರಾಯರ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಪಾಳೆ ಹಚ್ಚಿ ಮುಂದೆ ತೋರ್ಸೋಕ್ಕಾಗಲ್ಲ, ವಾಪಸ್ ಬಂದಿಂದೇ ತೋರಿಸ್ತೀನಿ. ದ್ರಾ ಈಗ ನಾವು ರಾಯರ ದರ್ಶನ ಮುಗಿಸ್ಕೊಂಡು ಬಂದೆವು ನೋಡ್ರಿ. ರಾಯರ ದರ್ಶನ ಮುಗಿಸ್ಕೊಂಡು ಹೊರಗೆ ವಾಪಸ್ ಹೊಂಟೀವಿ. ಅಲ್ಲಿ ಒಳಗೆ ತೋರ್ಸ್ಲಕ್ಕಾಗಲಿಲ್ಲ. ಅದು ದರ್ಶನ ಅಂತೂ ಇಷ್ಟು ಚಂದ ಆಯಿತು. ನಿನ್ನೆ ದರ್ಶನದಾಗ ಏನಂದ್ರೆ ರಾಯರ್ದು ಇನ್ನೂ ಪೂಜೆ ಆಗಿರಲಿಲ್ಲ. ಅರ್ಲಿ ಮಾರ್ನಿಂಗ್ ಹೋಗಿದ್ದೆವು, ನಶಿಕ್ನಾಗ ಹೋಗಿದ್ದೇವೆ, ಪೂಜೆ ಆಗಿರಲಿಲ್ಲ. ಇವತ್ತು ರಾಯರ್ದು ಫುಲ್ ಪೂಜೆ ಆಗಿತ್ತು. ಎಕ್ಸಾಕ್ಟ್ಲಿ ಮಂಗಳಾರತಿ ಟೈಮಿಗೆ ಹೋಗಿದ್ದೆವು. ಭಾಳ ಖುಷಿ ಆಯ್ತು ದರ್ಶನ ಮಾಡಿ. ಭಾಳ ಅಂದ್ರೆ ಭಾಳ ಆನಂದ ಐತು. ನೆಮ್ಮದಿಯಿಂದ ದರ್ಶನ ಮಾಡಿ ಬಂದು ಎಲ್ಲರೂ ಅಂತಲ್ಲಿ ಕೂತು ಮಾತು ಹೇಳಾಕತ್ತೇವ್ರಿ. ನಮ್ಮ ಧರ್ಮದಾಗ ಅದು ಒಂದು ಪ್ರತೀತಿನೇ ಐತಲ್ರಿ, ದೇವ್ರ ದರ್ಶನ ಆಗಿ ಬಂದಿಂದ ಸ್ವಲ್ಪ ಕುಂದ್ರಬೇಕು ನೆಮ್ಮದಿಯಿಂದ ಅಂತ ಬಂದು ಎಷ್ಟೊತ್ತನ ಒಂದು ಅರ್ಧ ಗಂಟೆ ಒಂದು ಗಂಟೆವರೆಗೂ ಕೂತ್ವಿ ಅಲ್ಲೇ. ಪ್ರಾರ್ಥನೆ ಮಾಡ್ಕೊಂಡ್ವಿ. ಮೊದಲಿಗೆ ಪ್ರಾರ್ಥನೆ ಮಾಡ್ಕೊಂಡು ಸ್ವಲ್ಪ ಕೂತು ಮಾತು ಹೇಳಾಕತ್ತೀವಿ ನೋಡ್ರಿ. ಎಲ್ಲ ಮುಗಿಸ್ಕೊಂಡು ವಾಪಸ್ ಈಗ ಹೊಂಟೀವಿ ನೋಡ್ರಿ. ರಾಯರ ದರ್ಶನ ಎಲ್ಲ ಮುಗೀತು. ಈಗ ಮತ್ತು ನಾವು ನಮ್ಮ ಕೆಲ್ಸಕ್ಕೆ ಹೋಗ್ಬೇಕು. ಈಗ ಎಲ್ಲಿ ಹೋಗ್ಬೇಕಂತಂದ್ರೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು. ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಬೃಂದಾವನಕ್ಕೆ ಹೋಗ್ಬೇಕು. ಆ ಕಡೆ ಎಲ್ಲ ಪ್ಲ್ಯಾನ್ ಇಟ್ಕೊಂಡಿವಿ. ಹಂಗಾಗಿ ಇಲ್ಲಿದು ಮುಗಿಸ್ಕೊಂಡು ಹೊಂಟ್ವಿ. ಜಲ್ದಿನೇ ಎದ್ದಿದ್ವಿ, ಯಾಕಂದ್ರೆ ಮಕ್ಕಳದ್ದು ಮನ್ಯಾಗ ಇದ್ದೇ ಇರ್ತೈತಿ. ಎಂಜಾಯ್ ಮಾಡೋಮ್ ಇಲ್ಲಿ. ಆ ದೇವ್ರ ದರ್ಶನ ಅದು ಏನು ಕೆಲಸ ಬಂದದ ಎಲ್ಲ ನೀಟಾಗಿ ಆಗಲಿ ಅಂಥೇಳಿ ಅಂದ್ಕೊಂಡ್ವಿ. ಅಂದ್ಕೊಂಡು ಜಲ್ದಿನೇ ಎದ್ದು ಕಿಸಿಂದ್ರ ಹೊಂಟೀವಿ ರೀ. ಎಲ್ಲ ದರ್ಶನ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇನ್ನು ಅಲ್ಲಿ ಹೊರಗೆ ಮಂತ್ರಾಕ್ಷತೆ ಕೊಡ್ತಾರೆ. ಮಂತ್ರಾಕ್ಷತೆ ತೊಗೊಂಡು ಮುಂದೆ ಹೋಗ್ಬೇಕು ನೋಡ್ರಿ ನಾವು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮೋ ನಮಃ. ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದೇವ್ರಿ ನಾವು. ಹೋಗಿ ಅಲ್ಲಿದ ವಿಡಿಯೋ ತೊಗೊಳಕ್ಕಾಗಲಿಲ್ಲ. ಹಂಗಾಗಿ ಒಮ್ಮೆಲ್ಗೆ ಬೃಂದಾವನದ ತೊಗೊಳಕತ್ತೀನಿ. ಬೃಂದಾವನದ ಒಳಗೆ ಇದು ಬಿಚ್ಚಾಲಮ್ಮ ದೇವಸ್ಥಾನ. ಬಿಚ್ಚಾಲಮ್ಮ ದೇವಸ್ಥಾನದ ದರ್ಶನ ಮಾಡೋಣ ಬರ್ರಿ. ದೇವ್ರ ದರ್ಶನ ಮಾಡ್ಸೋಕೆ ಈಗ ರಶ್ ಭಾಳ ಐತ್ರಿ. ನಿಮಗೆ ಆಮೇಲೆ ದೇವ್ರನ್ನ ತೋರಿಸ್ತೀವಿ. ನಾವು ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದು ನಮ್ಮ ಮನೆಯವರು ನನಗೂ ಕುಂಕುಮ ಹಚ್ಚಿದ್ರು, ಅರ್ಶಿನ ಹಚ್ಚಿದ್ರು. ಇದೊಂಥರ ಏನೋ ಒಂಥರ ಖುಷಿ ರೀ. ಈಗ ಬರ್ರಿ ದೇವ್ರನ್ನ ನೋಡ್ಕೊಂಬರ್ರಿ.
ತಗೊಂಡಾಗ ಬೇರೆಯವರಿಗೆ ಜಾಗ ಕೊಡಿ.
ಬಿಚ್ಚಾಲಮ್ಮನ ದರ್ಶನ ಐತ್ರಿ. ಈಗ ಕೆಳಗೆ ಹೋಗುಂಬರ್ರಿ. ಕೆಳಗೆ ತುಂಗಾ ನದಿ ಐತಿ. ತುಂಗಾ ನದಿ ಬಳಿ ರಾಯರ ಬೃಂದಾವನ ಐತಿ. ನೋಡಾಕತ್ರಿ ಬರ್ರಿ, ಮಸ್ತ್ ಐತಿ, ಅತಿ ಅದ್ಭುತವಾಗೈತಿ. ಈ ಬಿಚ್ಚಾಲಮ್ಮ ದೇವಸ್ಥಾನದ ಒಂದು ವಿಶೇಷ ಏನಂದ್ರೆ, ಈ ಬಿಚ್ಚಾಲಮ್ಮ ದೇವಸ್ಥಾನನ ಬಾಳೆಹಣ್ಣ ಮತ್ತು ಬೆಲ್ಲದಿಂತ್ರ ಕಟ್ಟಿರ್ತಾರಂತ್ರಿ. ಬಾಳೆಹಣ್ಣ ಮತ್ತು ಬೆಲ್ಲವನ್ನು ಮಾತ್ರ ಉಪಯೋಗಿಸಿ ಕಟ್ಟಿದ್ದಾರೆ ಅಂಥೇಳಿ ಅಲ್ಲಿ ಬರ್ದಿತ್ತು. ಅತಿ ಅದ್ಭುತವಾಗಿ ಕೇಳಿ ಒಂಥರ ಅನ್ನಿಸ್ತು. ಯಾಕಂದ್ರೆ ಬಾಳೆಹಣ್ಣ ಮತ್ತು ಬೆಲ್ಲಿನಿಂದ ಕ ಒಂದು ದೇವಸ್ಥಾನ ನಿರ್ಮಾಣ ಆಗ್ಯದ ಅಂದ್ರೆ ಸುಮ್ಮ ಅಲ್ರಿ, ಅದು ದೇವ್ರ ಪವಾಡನೇ ಅಂತ ಹೇಳ್ಬೋದು. ಇಲ್ಲಿ ನೋಡ್ರಿ, ಬೃಂದಾವನ ಇದು ಎಷ್ಟು ಅದ್ಭುತವಾಗಿ ಐತಿ ಅಂದ್ರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಅದ್ಭುತವಾಗೈತಿ. ನೆಮ್ಮದಿ ಎಲ್ಲ ಐತಿ. ಇಲ್ಲೇ ಹೊಳಿ ತುಂಬಿ ಹರಿಯಾಕತ್ತೈತಿ. ಬಟ್ ಅಲ್ಲಿ ಒಳಗೆ ಹೋಗಾಕ ಬಿಡಾಕತ್ತಿಲ್ಲ. ಅವ್ರ ಪೂಜಾರ್ಗಳು ಬೇಕಂದ್ರೆ ಮಾತ್ರ ಅಲ್ಲಿ ಡೋರ್ನ ಓಪನ್ ಮಾಡಿ ಹೋಗ್ತಾರೆ. ಅದು ಲಾಕ್ ಮಾಡ್ಯಾರ, ಕೀಲಿ ಹಾಕ್ಯಾರ. ಮತ್ತು ಬಿಟ್ರೆ ಬೇರೆ ಯಾರಿಗೆ ಯಾರಿಗೆ ಹೋಗಕ್ಕೆ ಅವಕಾಶ ಇಲ್ಲ. ಅಲ್ಲಿ ಲಿಂಗ ಐತಿ. ಅಲ್ಲಿ ರಾಯರ್ ಕೂತಾರಲ್ಲ, ಅಲ್ಲಿ ಗಿಡ ಐತಲ್ಲ, ಅಲ್ಲಿ ರಾಯರ್ ಕೂತಾರಲ್ಲ, ಅಲ್ಲಿ ಮೇನ್ ಏನಂದ್ರೆ ಅಪ್ಪಣಾಚಾರ್ಯರು ಯಾವಾಗಲೂ ರಾಯರ ದೇವಸ್ಥಾನಕ್ಕೆ ಬರ್ತಿದ್ರಂತ. ರಾಯರ ದೇವಸ್ಥಾನಕ್ಕೆ ಬಂದು ರಾಯರ ದರ್ಶನ ಮಾಡ್ತಿದ್ರಂತ. ಅವಾಗ ರಾಯರು ಹೇಳಿದ್ರತ್ತ, ಅಪ್ಪನಾಚಾರ್ಯರೇ ನೀವು ನಾ ಇದ್ದಲ್ಲಿಗೆ ಬರಬೇಡ್ರಿ, ನನ್ನನ್ನೇ ನೀವು ಇದ್ದಲ್ಲಿಗೆ ಒಯ್ದು ಕೇಸಿಂದ್ರ ಇಟ್ಕೋರಿ, ನಾನೇ ನಿಮ್ಮಲ್ಲಿಗೆ ಬರ್ತೀನಿ ಅಂತಂದಾಗ ಏಕಶಿಲಾ ಮೂರ್ತಿ ಅಂದ್ರೆ ಒಂದ ಒಂದು ಕಲ್ಲಿನಿಂದ ಆ ಬೃಂದಾವನದ ಬೃಂದಾವನನ ಕಟ್ಸ್ಯಾರ. ಅಲ್ಲಿದ್ದ ಸ್ವಾಮೀಜಿಗಳು ಇದ್ರ ಬಗ್ಗೆ ನಮಗೆ ಮಾಹಿತಿ ನೀಡು. ದೇವಸ್ಥಾನ ಎಷ್ಟು ಹೊಳ್ಯಾಕತ್ತೈತಿ ನೋಡ್ರಿ.
ಪೂಜೆ ಎಷ್ಟು ಚಂದ ಆಯಿತು. ನಮಗೆ ಎರಡು ಮೂರು ಸರ್ತಿ ಪೂಜೆ ಸಿಕ್ತ, ಭಾಳ ಖುಷಿ ಆಯಿತು. ಈಗ ವಾಪಸ್ ನಾವು ಮನೆಗೆ ಹೊಂಟ್ವಿ. ಎಲ್ಲ ಮುಗೀತು, ಚಂದ ಆಯಿತು. ದರ್ಶನ ಗಿರ್ಶನ ಭಾಳ ಚಂದ ಆಯಿತು, ಖುಷಿ ಆಯಿತು. ಇನ್ನೊಂದು ಸಲ ದೇವ್ರನ್ನ ನೋಡ್ಕೊಂಬರ್ರಿ. ಪೂಜಾರಿಗಳು ಮತ್ತೆ ಹೊಳ್ಳಿ ಹೊಳ್ಳಿ ಪೂಜೆ ಮಾಡಾಕತ್ತಾರ. ಆಯ್ತು, ನಾವು ಈಗ ಮನೆಗೆ ಹೋಗ್ಬೇಕು, ಲೇಟ್ ಆಯ್ತು, ಆಲ್ರೆಡಿ ಏಳುವರೆ ಆಯ್ತು ಇಲ್ಲೇ. ನೋಡ್ರಿ, ನಾವು ಹೋಗಿ ನಿನ್ನೆ ಮುಗಿಸ್ಕೊಂಡು ಹೋದ್ವಿ. ವಾಪಸ್ ಹೋಗಿ ಮಕ್ಕೊಂಡು ಮುಂಜಾನೆ ಎದ್ದ ಮತ್ತು ನಾವೀಗ ಊರಿಗೆ ಹೋಗಕ್ಕೆ ರೆಡಿ ಆಕತ್ವಿ. ಎಲ್ಲರೂ ಜಾತ್ರೆ ಮಾಡಕತ್ತಾರ. ನಮ್ಮ ಮನೆಯವರು ಅಣ್ಣ ಮತ್ತು ರವಿ ಅದು ಎಲ್ಲ ಹೋಗಿ ಅಲ್ಲಿ ಪರಿಮಳ ಪ್ರಸಾದನ ಪಾಳೆ ಹಚ್ಚಿ ತೊಗೊಂಬಂದರು. ತೊಗೊಂಬಂದಿಂದ ಎಲ್ಲರೂ ಇಲ್ಲಿ ನಾವು ಫೋಟೋ ತೊಗೊಳಕತ್ತಾರ. ಎಲ್ಲರೂ ಫೋಟೋ ತೊಗೊಳೋರು ಫೋಟೋ ತೊಗೊಳಕತ್ತಾರ. ಬಳಿ ಕಿವೆನ ಯಾರು ಹುಡುಗರು ಆಟ್ಕೆ ಸಾಮಾನು ಯಾರು ಏನೇನು ಬೇಕೋ ಅದನ್ನು ಎಲ್ಲ ಇಲ್ಲಿ ತೊಗೊಳಕತ್ತಾರ. ಎಲ್ಲ ಮುಗಿಸ್ಕೊಂಡು ಇನ್ನು ಹೋಗಿ ಊರು ದಾರಿನ ಹಿಡಿಬೇಕು ನೋಡ್ರಿ.
ಬರೀ ಅಳ್ತಾ ಇರ್ತಾಳ. ಕೊನೆ ಹೊಂಟೇರಿ ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಬಿಟ್ಟು, ಸ್ವಾಮಿನ ಕರ್ಕೊಂಡು ಮಂತ್ರಾಲಯ ಬಿಟ್ಟು ಹೊಂಟಿವಿ. ಎಲ್ಲಾ ಜಾತ್ರೆ ಎಲ್ಲಾ ಮುಗೀತು.
ಮಂತ್ರಾಲಯ ಬಿಟ್ವಿ. ಬಿಟ್ಟು ಇಲ್ಲಿ ಮಂತ್ರಾಲಯದಿಂತ್ರ ವಾಪಸ್ ಹೋಗುವಾಗ ಇಲ್ಲಿ ಹಾದ್ಯಾಗ ದೊಡ್ಡ ಆಂಜನೇಯ ಅದನ, ಆಂಜನೇಯ ದೇವಸ್ಥಾನ ಮತ್ತು ಅಲ್ಲಿ ಶ್ರೀರಾಮ ಅದನ. ಶ್ರೀರಾಮನ ದರ್ಶನನ ಮಾಡಿಕೊಂಡು ಹಂಗೆ ಒಂದಿಟ್ಟು ಗಿಳಿ ಶಾಸ್ತ್ರ ಕೇಳ್ಬೇಕಂತ ಎಲ್ಲರೂ ಸ್ವಲ್ಪ ಗಿಳಿ ಶಾಸ್ತ್ರ ಕೇಳ್ಕೊಂಡ್ರಿ. ಕೇಳ್ಕೊಂಡು ಇನ್ನು ಆಯಿತು, ಊರಿಗೆ ಹೋಗ್ಬೇಕ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್ ಬಾಯ್, ಟೇಕ್ ಕೇರ್.